Hi friends, welcome back to Mamatha Raghavendra vlogs. ನಾನು ನಿಮ್ಮ ಮಮತಾ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಸಾರಿ, ವಿಡಿಯೋ ಎಡಿಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ನಾನು ಸ್ವಲ್ಪ ನನ್ನ ಮಕ್ಕಳದು ಬುಕ್ಸ್ಗಳು ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು. ಸೊ ಸ್ಕೂಲ್ಗೆಲ್ಲ ಹೋಗಿ ಎಲ್ಲ ತೊಗೊಂಡು ಎಲ್ಲ ಸ್ವಲ್ಪ ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಇವಾಗ ನಾನು ಈ ವ್ಲಾಗ್, ನಾನು ರಂಗೋಲಿ ವ್ಲಾಗ್ ತೋರಿಸ್ತಿದ್ದೀನಿ. ನಾನೇನು ತುಂಬ ಎಕ್ಸ್ಪರ್ಟ್ ಅಂತ ಹೇಳಲ್ಲ. ನಾನು ಏನು ನನಗೆ ಒಂಥರ ಕ್ರೇಜ್, ನಾನು ರಂಗೋಲಿ ಹಾಕೋದಕ್ಕೆ ತುಂಬ ಇಷ್ಟಪಡ್ತೀನಿ. ರಂಗೋಲಿ ಹಾಕೋದ್ರಿಂದ ಹೆಣ್ಮಕ್ಳಿಗೆ ನಮಗೆ ಒಂದು ಎಕ್ಸಸೈಸ್ ಆಗುತ್ತೆ. ಒಂದು ನಾವು ಬೆಂಡ್ ಮಾಡಿ ಕೂತ್ಕೊತೀವಲ್ಲ, ನಮಗೆ ಎಕ್ಸಸೈಸ್ ಆಗುತ್ತೆ. ಮತ್ತು ನಾವು ರಂಗೋಲಿ ಹಾಕ್ತಾ ಹಾಕ್ತಾ ನಮಗೆ ಕಾನ್ಸಂಟ್ರೇಷನ್ ಪವರ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಎಲ್ಲ ಪ್ರತಿಯೊಬ್ಬರು ಹೆಣ್ಮಗಳು ಅಥವಾ ಹೌಸ್ ವೈಫ್ಗೆ ರಂಗೋಲಿ ಹಾಕೋದಕ್ಕೆ ತುಂಬ ಇಷ್ಟ ಇರುತ್ತೆ. ಹಾಗೆ ನಾನು ಕೂಡ ಹಾಗೇನೆ. ನಾನು ಮಕ್ಕಳಿಗೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ, ಓಪನ್ ಆಗಿದೆ. ಸೊ ಎಲ್ಲ ತಾಯಂದಿರಿಗೂ ಬಾಕ್ಸ್ ಪ್ಯಾಕ್ ಮಾಡಬೇಕು, ಏನು ಡಿಫ್ರೆಂಟಾಗಿ ಮಾಡೋಣ ಅಂತ ನಾವು ಯೋಚನೆ ಮಾಡ್ತಿರ್ತೀವಿ. ಯಾಕಂದರೆ ಮಕ್ಕಳು ಇಬ್ರಿಗೂ ಇಷ್ಟ ಆಗೋ ಥರ ಡಿಶ್ ಮಾಡಬೇಕು ಅಂತ ನಾವು ಇದು ಮಾಡ್ತೀವಿ. ಸೊ ನಾನು ಅದಕ್ಕೋಸ್ಕರ ಒಂದು ಸ್ಪೆಷಲ್ ಆಗಿರೋವಂಥ ಪಾಲಕ್ ದಾಲ್ ತಡ್ಕಾನ ಮಾಡ್ತಿದ್ದೀನಿ. ಇದೊಂದು ಸ್ಪೆಷಲ್ ಡಿಶ್ ಆ್ಯಕ್ಚುಲಿ. ಅದರದ್ದು ಹಿಸ್ಟ್ರಿ ನಿಮ್ಗೆ ಹೇಳಬೇಕು ಅಂದರೆ, ದಾಲ್ ಪಾಲಕ್ ಬಂದು, ದಾಲ್ ತಡ್ಕ ಬಂದು ಅದು ಒರಿಜಿನ್ ಆಗಿರೋದು ಚಂದ್ರಗುಪ್ತ ಮೌರ್ಯ ಟೈಮಲ್ಲಿ. ಅದು ಆ್ಯಕ್ಚುಲಿ ಇದು ಇಂಟ್ರಡ್ಯೂಸ್ ಆಯಿತು ಅಂತ ಹೇಳ್ತಾರೆ. ಹೇಳ್ಬೋದು ಅಂದರೆ 303 BC Chandragupta Mauryan ಟೈಮಲ್ಲಿ ಅವನ ವೆಡ್ಡಿಂಗಲ್ಲಿ ಗೆಸ್ಟ್ಗೋಸ್ಕರ ಈ ಡಿಶ್ನ ಇಂಟ್ರಡ್ಯೂಸ್ ಮಾಡಿದರು. ತುಂಬ ರುಚಿಯಾಗಿ, ತುಂಬ ಪಂಜಾಬಿ ಸ್ಟೈಲಲ್ಲಿ, ಪಕ್ಕ ಡಾಬಾ ಸ್ಟೈಲಲ್ಲಿ ನಾನು ಮಾಡಿದ್ದೀನಿ. ನಾನು ಎಲ್ಲೋ ಒಂದು ಕಡೆ ನಾನು ತಿಂದಿದ್ದೆ. ಅಲ್ಲಿ ನಾನು ರೆಸಿಪಿನ ನೋಡಿ ಅದನ್ನು ನಾನು ನಮ್ಮ ಮನೇಲಿ ನಾನು ಟ್ರೈ ಮಾಡಿದ್ದೀನಿ. ಅದೇ ರೀತಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ನಮ್ಮ ಮನೇಲಿ 2 ಚಪಾತಿ ತಿನ್ನೋ ಜಾಗದಲ್ಲಿ ಖಂಡಿತ ಆ ಟೇಸ್ಟ್ಗೆ ಇನ್ನೂ 1 ಅಥವಾ 2 ಚಪಾತಿ ಜಾಸ್ತಿ ತಿಂತಾರೆ. ಬನ್ನಿ, ಈಗ ದಾಲ್ ಪಾಲಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನಿಲ್ಲಿ ಅರ್ಧ ಬೌಲಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆನ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ನೆನೆಸಿಟ್ಕೊಬೇಕು. ಮತ್ತು ಹೆಸ್ರು ಬೇಳೆ ಹಾಕ್ಕೊಂಡಿದ್ದೀನಿ. ಎರಡೂ ಸೇಮ್ ಕ್ವಾಂಟಿಟಿ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ಗ್ರೀನ್ ಚಿಲ್ಲೀಸ್ ತೊಗೊಂಡಿದ್ದೀನಿ. ನಾನು ಸುಮಾರು ಒಂದು 8 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಫಸ್ಟು ನಾನು ಕುಕ್ಕರ್ಗೆ ಬೇಳೆನ ಹಾಕ್ಕೊತಿದ್ದೀನಿ, ತೊಗರಿ ಬೇಳೆನ.
ನೀವು ತೊಗರಿಬೇಳೆ ನೀಟಾಗಿ ವಾಶ್ ಮಾಡಿ ಹಾಕ್ಕೊಂಡೆ. ಅದಾದಮೇಲೆ ಹೆಸ್ರು ಬೇಳೆನ ಕೂಡ ಅದೇ ರೀತಿ ನಾನು ವಾಶ್ ಮಾಡಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ದಾಲೆಲ್ಲ ಯೂಸ್ ಮಾಡೋದ್ರಿಂದ ಪ್ರೋಟೀನ್ ಫುಲ್ಲಾಗಿರುತ್ತೆ. ಈ ಎಲ್ಲ ಥರ ಏಜ್ ಗ್ರೂಪ್ ಅವರು ತುಂಬ ಇಷ್ಟಪಟ್ಟು ತಿಂತಾರೆ ಕೂಡ ಹೌದು. ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ಒಂದು ರೀತಿ ಸಾಂಬಾರು ಥರನೂ ಇರಲ್ಲ, ಒಂದು ರೀತಿ ಆಂಧ್ರ ಪಪ್ಪು ಸ್ಟೈಲು ಇರಲ್ಲ. This will be a different dish ಅಂತ ಹೇಳ್ಬೋದು. ನಾನು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ ಹಾಕಲೇಬೇಕು. ಮತ್ತು ಒಂದು ಟೊಮೆಟೊ ಯೂಸ್ ಮಾಡಿದ್ದೀನಿ. ಇದು ಬೇಯಿಸೋಗನೇ ನಾವು ಒಂದು ಟೊಮೆಟೊ ಹಾಕಿ ಇದು ಚೆನ್ನಾಗಿ ಬೇಯೋ ಥರ ನೀಟಾಗಿ ಬೇಳೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಲಿಡ್ನ ಕ್ಲೋಸ್ ಮಾಡ್ಕೊತೀನಿ. ಉಪ್ಪು ಸ್ವಲ್ಪ ಅರಿಶಿನ ಹಾಕ್ಕೊಂಡ್ಬಿಟ್ಟು ಬೇಕಾದಷ್ಟು ನೀರು ಹಾಕ್ಕೊಂಡು ನಾವು ಕ್ಲೋಸ್ ಮಾಡ್ತೀವಿ ಲಿಡ್ನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಬೇಳೆ ತುಂಬ ಜಾಸ್ತಿ ನೀರು ಹಾಕಿದ್ರೆ ಅದು ಸರಿ ಹೋಗೋದಿಲ್ಲ. ಬೇಳೆಗೆ ಎಷ್ಟು ಬೇಕೋ ನೀರು ನೋಡಿ, ನಾನು ಇಷ್ಟು ಯೂಸ್ ಮಾಡ್ತಿದ್ದೀನಿ. ಓಕೆನಾ? ಇವಾಗ ನಾವು ಯೂಸ್ ಮಾಡಿದ್ಮೇಲೆ ನಾವು ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಸ್ವಲ್ಪ ಅರ್ಶಿಣದ ಪುಡಿ ಹಾಕಿ ನಾನು ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಇದು 1-2 ವಿಸಿಲ್ ನೀಟಾಗಿ ಚೆನ್ನಾಗಿ ಬೇಯಬೇಕು, ಸಾಫ್ಟ್ ಆಗಿರಬೇಕು ಬೇಳೆ. ಆವಾಗೇ ದಾಲ್ ಪಾಲಕ್ ಚೆನ್ನಾಗಿರೋದು. ಸೊ ಇದು ಮೇನ್ ಇಂಗ್ರೀಡಿಯೆಂಟ್ ನಾನು ಯೂಸ್ ಮಾಡಿರೋದು ಬೇಳೆ ಮತ್ತು ಪಾಲಕ್ ಯೂಸ್ ಮಾಡಿದ್ದೀನಿ. ಪಾಲಕ್ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಿಮೋಗ್ಲೋಬಿನ್ ಕಂಟೆಂಟ್ ಇಂಪ್ರೂವ್ ಮಾಡುತ್ತೆ, ಡೈಜೆಷನ್ ಪವರ್ ಇಂಪ್ರೂವ್ ಮಾಡುತ್ತೆ. ನಾನು 1ರಿಂದ 2 ವಿಸಿಲ್ನ ಕೂಗಿಸ್ತಿದ್ದೀನಿ. ಈ ಪಾಲಕ್ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ತುಂಬ ಒಳ್ಳೆಯದು. ಸೊ ಈ ರೆಸಿಪಿನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ನಾವು ಬೇಯಿಸಿರೋ ಅಂಥ ಬೇಳೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ಥರ ಬೆಣ್ಣೆ ಥರ ಬೆಂದಿರಬೇಕು. ಅಕಸ್ಮಾತ್ ಏನಾದರೂ ಬೇಳೆ ಬೆಂದಿಲ್ಲ ಅಂದರೆ ಇನ್ನೊಂದು ವಿಸಿಲ್ ಮಾಡ್ಕೊಳ್ಳಿ. ಯಾಕಂದರೆ ಬೇಳೆ ಸರಿಗೆ ಬೆಂದಿಲ್ಲ ಅಂದರೆ ಆಮೇಲೆ ನೀವು ಮಾಡೋಗ ಆ ಬೇಳೆ ಬೆಂದಿಲ್ಲ ಅಂದರೆ ಈ ರುಚಿ ಬರೋದಿಲ್ಲ. ಬೇಳೆ ನೀವು ಚೆನ್ನಾಗಿ ಬೆಂದಿದ್ರೆ ಮಾತ್ರ ಟೇಸ್ಟಿಯಾಗಿ ಬರೋದು. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಅದೆಲ್ಲ ಸ್ಮ್ಯಾಶ್ ಮಾಡ್ಕೊಂಡು ಆರೋದಕ್ಕೆ ಇಟ್ಬಿಡಿ ಒಂದು ಕಡೆ. ಇದಕ್ಕೆ ದಾಲ್ ಪಾಲಕ್ಕೆ ಈರುಳ್ಳಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಬೇಕು. ನಿಮ್ಗೆ ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಆನಿಯನ್ ಯೂಸ್ ಮಾಡ್ತಿದ್ದೀನಿ. ಒಂದು ಆನಿಯನ್ನ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊತೀನಿ. ಮತ್ತು ಇದಕ್ಕೆ ತಡ್ಕ ಅಂತ ಏನಕ್ಕೆ ಹೇಳ್ತೀವಿ ಅಂದರೆ, ಫಸ್ಟು ನಾವು ಒಗ್ಗರಣೆ ಕೊಡಿದಾಗ ಸ್ವಲ್ಪ ಕಮ್ಮಿ ಎಣ್ಣೆ, ಮೀಡಿಯಮಾಗಿ ಎಷ್ಟು ಬೇಕೋ ಎಣ್ಣೆ ಯೂಸ್ ಮಾಡಿ. ಲಾಸ್ಟಲ್ಲಿ ಎಲ್ಲ ಡಿಶ್ ಪ್ರಿಪೇರ್ ಆದಮೇಲೆ ತಡ್ಕ ಅಂತ ಹಾಕ್ತೀವಿ. ತಡ್ಕ ಅಂದರೆ ಸೀಸ್ನಿಂಗ್, ಅದಕ್ಕೆ ಒಗ್ಗರಣೆ ಕೊಡ್ತೀವಿ ಲಾಸ್ಟಲ್ಲಿ. ಅದರಿಂದ ನಾವು ಇದಕ್ಕೆ ದಾಲ್ ತಡ್ಕ ಅಂತ ಕರೆಯೋದು. ಸೊ ಫಸ್ಟ್ ಟೈಮ್ ನೀವು ಯೂಸ್ ಮಾಡುವಾಗ ಸ್ವಲ್ಪ ಆಯಿಲ್ ಕಮ್ಮಿ ಯೂಸ್ ಮಾಡಿ. ನಾನು ಒಂದು ಆನಿಯನ್ ಮತ್ತು ಒಂದು ಟೊಮೆಟೊ ಯೂಸ್ ಮಾಡಿದ್ದೀನಿ. ಮತ್ತು ಬೇಯಕ್ಕೂ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ಇಲ್ಲಿ 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನೀವು ಕಟ್ ಮಾಡಿ ಸಣ್ಣ ಸಣ್ಣಕ್ಕಾದರೂ ಹಾಕ್ಕೊಬೋದು, ಇಲ್ಲ ಪೇಸ್ಟ್ ಆದರೂ ಹಾಕ್ಕೊಬೋದು, ನಿಮ್ಮ ಇಷ್ಟ. ಇದು ಒಗ್ಗರಣೆಗೆ ಕರಿಬೇವು, ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಬೇಕು. ಮತ್ತು ಗೋಡಂಬಿ ಸ್ವಲ್ಪ ಯೂಸ್ ಮಾಡ್ತಿದ್ದೀನಿ. ಮತ್ತು ಒಂದು ಅಮೂಲ್ ಬೆಣ್ಣೆದು ಒಂದು ಸ್ವಲ್ಪ ಯೂಸ್ ಮಾಡ್ತಿದ್ದೀನಿ. ದಾಲ್ ತಡ್ಕಾಗೆ ನೀವು ಕೊನೆಯಲ್ಲಿ ಒಗ್ಗರಣೆ ಕೊಡ್ತೀರಲ್ಲ, ನೀವು ತುಪ್ಪದಲ್ಲಾದರೂ ಮಾಡ್ಬೋದು ಅಥವಾ ಎಣ್ಣೆಲೂ ಮಾಡ್ಬೋದು. ತುಪ್ಪದಲ್ಲಿ ಅಥವಾ ಬೆಣ್ಣೆಲಿ ಮಾಡಿದಾಗ ಟೇಸ್ಟ್ ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ ಅಂತ ನಾನು ಬೆಣ್ಣೆ ಇತ್ತು, ಸೊ ಬೆಣ್ಣೆ ಯೂಸ್ ಮಾಡ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರ್ ಯೂಸ್ ಮಾಡ್ತೀನಿ. ಮತ್ತು ನಾವು ಬೇಯೋದಕ್ಕೂ ನಾವು ಇದು ಏನಂತಾರೆ ಅರಿಶಿನ ಪೌಡರ್ ಹಾಕಿದ್ವಿ ಸ್ವಲ್ಪ, ಇದಕ್ಕೂ ಸ್ವಲ್ಪ ಹಾಕಬೇಕು. ಪಾಲಕ್ನ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಇದು ನಾವು ಒಗ್ಗರಣೆ ಮಾಡೋ ಅಷ್ಟಕ್ಕೆ ನಾವು ಪಾಲಕ್ನ ನಾವು ಕಟ್ ಮಾಡ್ಕೊಬೋದು. ಇಲ್ಲಿ ನಾನು 3 to 4 spoons ಅಷ್ಟು ನಾನು ಆಯಿಲ್ ಯೂಸ್ ಮಾಡ್ತಿದ್ದೀನಿ. ಇದಕ್ಕೆ ಸಾಸಿವೆ ಯೂಸ್ ಮಾಡಬಾರ್ದು. ಸೊ ಪಂಜಾಬಿ ಡಿಶಲ್ಲೆಲ್ಲ ನಾವು ಜೀರಿಗೆ ಮತ್ತು ಇಂಗು ಬೇಕಾದ್ರೆ ಯೂಸ್ ಮಾಡ್ಬೋದು. ಸ್ವಲ್ಪ ಜೀರಿಗೆ ಹಾಕಿ ನಾವು ಚಟ್ಕುಟ್ಮೇಲೆ ನಾವು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಅದು ಚೆನ್ನಾಗಿ ಎಣ್ಣೆ ಕಾಯಬೇಕು. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಆಮೇಲೆ ಮಾಡಬೇಕು. ಸೊ ಈ ಟೈಮಲ್ಲಿ ನೀವು ಸ್ವಲ್ಪ ಆಯಿಲ್ನ ಕಮ್ಮಿನೇ ಹಾಕಿರಿ, ಯಾಕಂದರೆ ಲಾಸ್ಟಲ್ಲಿ ಒಗ್ಗರಣೆ ಮಾಡಿದಾಗ ನೀವು ಇನ್ನೊಂದು ಸ್ವಲ್ಪ ತುಪ್ಪ ಹೆಚ್ಚಿಗೆ ಹಾಕಿದ್ರು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾನು 1 ಸ್ಪೂನ್ ಆಗುವಷ್ಟು ಜೀರಿಗೆ ಯೂಸ್ ಮಾಡ್ತಿದ್ದೀನಿ. ಜೀರಿಗೆ ಚೆನ್ನಾಗಿ ಇದು ಇದಾದಮೇಲೆ ಸಿಡಿದ್ಮೇಲೆ ನಾವು 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಇದು ಫ್ರೈ ಆದಮೇಲೆ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರಬೇಕು. ಒಂದು ಈರುಳ್ಳಿ ಯೂಸ್ ಮಾಡ್ತಿದ್ದೀನಿ. ನೀವು ಒಂದು ಈರುಳ್ಳಿ ನೀವು ಬೇಯಕ್ಕೆ ಹಾಕೋದೇನು ಅಗತ್ಯ ಇಲ್ಲ, ಇಲ್ಲೇ ಹಾಕ್ಬೋದು. ಹಸಿಮೆಣ್ಸಿನ್ಕಾಯಿ ಮತ್ತು ಒಗ್ಗರಣೆ ಕೂಡ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ನಾನು ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದನ್ನ ಹಾಕ್ತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಆ್ಯಕ್ಚುಲಿ ಮೌರ್ಯನ್ ಟೈಮಲ್ಲಿ ಈ ಮದುವೆ ಟೈಮಲ್ಲಿ ಇದನ್ನು ಇಂಟ್ರಡ್ಯೂಸ್ ಮಾಡಿದ್ರಂತೆ ದಾಲು. ಸೊ ಇದು one of the special Punjabi dish ಅಂತ ಹೇಳ್ಬೋದು. ಈ ಡಾಬಾಗಳಲ್ಲಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ. ನಾನು ಅದೇ ರೀತಿ ಮನೆಯಲ್ಲಿ ನಾನು ಟ್ರೈ ಮಾಡಿದೆ, ಖಂಡಿತ ಫ್ರೆಂಡ್ಸ್ ಅದೇ ರೀತಿ ಬಂದಿದೆ. ತುಂಬ ಟೇಸ್ಟಿಯಾಗಿ. ಈ ಕಡೆ ಸಾಂಬಾರು ಥರನೂ ಇರೋದಿಲ್ಲ, ಈ ಕಡೆ ಆಂಧ್ರ ಪಪ್ಪು ಥರನೂ ಇರೋದಿಲ್ಲ. ಇದು ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ, ಮೈಲ್ಡಾಗಿರುತ್ತೆ, ತುಂಬ ಖಾರನೂ ಇರೋದಿಲ್ಲ. ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಯಾಕಂದರೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರುತ್ತಲ್ವ, ಅದರಿಂದ ಮಕ್ಕಳು ಈ ಲಂಚ್ ಬಾಕ್ಸ್ಗೆ ಏಳು ಮಾಡಿಸಿದ್ದು ಅಂತ ನಾನು ಹೇಳ್ಬೋದು. ಇದನ್ನು ನೀವು ಚಪಾತಿ ಇದನ್ನು ಹಾಕಿ ಕೊಟ್ಬಿಟ್ರೆ ಇದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ಜೀರಾ ರೈಸ್ ಮಾಡ್ಬೋದು ನೀವು, ಅಥವಾ ನೀವು ಗೀ ರೈಸ್ಗೂ ಮಾಡ್ಬೋದು. ಈಗ ಇದೇ ಸೇಮ್ ಮೆಥಡಲ್ಲೇ ಕಾಂಬಿನೇಷನ್ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಪೂರಿಗೆ, ದೋಸೆಗೂ ಚೆನ್ನಾಗಿರುತ್ತೆ. ನಾನು ದೋಸೆಗೆ ಟ್ರೈ ಮಾಡಿಲ್ಲ, ಪಾಲಕ್ನ ಹಾಕಿದ್ದೀನಿ. ಪಾಲಕ್ ಕೂಡ ಇದು ಈರುಳ್ಳಿ ಮತ್ತು ಟೊಮೆಟೊ ಆಫ್ ಫ್ರೈ ಆದಮೇಲೆ ನಾನು ಪಾಲಕ್ ಆ್ಯಡ್ ಮಾಡಿದೆ. ಪಾಲಕ್ ಕೂಡ ತುಂಬ ಒಳ್ಳೆಯದು ಮಕ್ಳಿಗಲ್ವ. ನನ್ನ ಮಗ ಎಲ್ಲ ಕೆಲವು ಮನೇಲಿ ಏನು ಮಾಡ್ತಾರೆ, ಮಕ್ಕಳು ಎಲ್ಲ ವೆಜಿಟೇಬಲ್ಸ್ನ ತೆಗ್ದು ತೆಗ್ದು ಇಡ್ತಾರೆ. ನನ್ನ ದೊಡ್ಡ ಮಗ ಮೊದಲು ಆ ಥರ ಮಾಡ್ತಿದ್ದ, ಈಗ ತಾನೆ.
ಸೊ ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು ಪಾಲಕ್ನ. ತುಂಬ ದಪ್ಪದಾಗಿ ಕಟ್ ಮಾಡಿಬಿಡಿ, ಚೆನ್ನಾಗಿರೋದಿಲ್ಲ. ಇವಾಗ ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡಿ ಹಾಕಿದ್ದೀನಿ. ಪಾಲಕ್ ಬೇಗ ಬೇಯುತ್ತೆ. ಸೊ ನಾವು ಬೇಳೆ ಹಾಕಿದ್ಮೇಲೆ ಹಂಗೆ ಬೇಳೆ ಹಾಕ್ಬೋದು. ಸ್ವಲ್ಪ ಸೊಪ್ಪನ್ನ ಸ್ವಲ್ಪ ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋವರೆಗೂ ಹುರಿರಿ ಪಾಲಕ್ನ. ಅದಾದಮೇಲೆ ನಾನು ಬೇಳೆನ, ಬೆಂದಿರೋ ಅಂಥ ಬೇಳೆಗಳನ್ನ ನೀಟಾಗಿ ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಇವಾಗ ನಾನು ಇದಕ್ಕೆ ಕೊರಿಯಾಂಡರ್ ಪೌಡರ್ 2 ಸ್ಪೂನ್ಸ್ ಆ್ಯಡ್ ಮಾಡ್ತಿದ್ದೀನಿ. ಪಂಜಾಬಿ ಡಿಶಲ್ಲೆಲ್ಲ ಸ್ವಲ್ಪ ಕೊರಿಯಾಂಡರ್ ಪೌಡರ್ ಜಾಸ್ತಿ ಹಾಕ್ತಾರೆ. ಮತ್ತು ರೆಡ್ ಚಿಲ್ಲಿ ಪೌಡರ್ ಎಷ್ಟು ಬೇಕೋ ಅಷ್ಟು ಟೇಸ್ಟ್ಗೆ, ಮತ್ತು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ ಸ್ವಲ್ಪ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು Kashmiri red chilli powder add ಮಾಡಿ ಸ್ವಲ್ಪ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಮೈಲ್ಡಾಗಿರುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ. ಈ ಕಬಾಬ್ ಮಾಡೋದಕ್ಕೆಲ್ಲ ನಾವು ಅದು red chilli powder, Kashmiri red chilli powder use ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ಕಲರ್ ಕೂಡ ನೋಡಿ ಕಲರ್ಫುಲ್ ಆಗಿರುತ್ತೆ. ಇದು ಒಂದು ಪ್ರಿಪ್ರೇಷನ್ ಟೈಮ್ ಇದು. ಆ್ಯಕ್ಚುಲಿ ಬೇಳೆ ಬೆಂದ್ಬಿಟ್ರೆ 10 to 15 ಮಿನಿಟ್ಸಲ್ಲಿ ಫಟಾಫಟ್ ಅಂತ ಮಾಡ್ಬೋದು. ಒಂದು ಕಡೆ ನೀವು ರೈಸ್ ಐಟಮ್ ಮಾಡ್ಕೊಬೋದು, ಒಂದು ಕಡೆ ನೀವು ಈ ಥರ ಗ್ರೇವಿ ರೆಡಿ ಮಾಡ್ಕೊಬೋದು. ಉಪ್ಪು ಖಾರ ಎಲ್ಲ ನೋಡಿ ನಿಮ್ಗೇನಾದರೂ ಕಮ್ಮಿ ಅನಿಸಿದ್ರೆ ನೀವು ಈ ಟೈಮಲ್ಲಿ ನೀವು ಆ್ಯಡ್ ಮಾಡ್ಕೊಬೋದು. ನನಗೆ ಸಾಲ್ಟ್ ಸ್ವಲ್ಪ ಕಮ್ಮಿ ಇತ್ತು, ಸೊ ಸಾಲ್ಟ್ ಆ್ಯಡ್ ಮಾಡ್ತಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿ ನೀಟಾಗಿ ಹದವಾಗಿ ಬೇಯಿಸ್ಕೊಳ್ಳಿ. ಇದೆಲ್ಲ ಆದಮೇಲೆ ಫೈನಲಾಗಿ ನಾವು ಒಗ್ಗರಣೆ ಮಾಡ್ತೀವಿ. ಒಗ್ಗರಣೆಗೆ ನಾನು ತುಪ್ಪ ಅಥವಾ ಬಟರ್, ಇದು ಒಂದು 5 ನಿಮಿಷ ಸಿಮ್ಮಲ್ಲಿ ನಿಧಾನಕ್ಕೆ ಬೇಯಲಿ. ಅಷ್ಟರಲ್ಲಿ ಒಂದು ಕಡೆ ನಾನು ಒಗ್ಗರಣೆ ಮಾಡ್ತಿದ್ದೀನಿ. ಒಗ್ಗರಣೆಗೆ ನಾನು ಸ್ವಲ್ಪ ಬಟರ್ ಯೂಸ್ ಮಾಡ್ತಿದ್ದೀನಿ. ಬಟರ್ ಹಾಕ್ಕೊಂಡು, ಅಥವಾ ನೀವು ತುಪ್ಪ ಆದರೂ ಯೂಸ್ ಮಾಡ್ಬೋದು, ಇಲ್ಲ ನೀವು ಆಯಿಲ್ ಆದರೂ ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ. ಎಲ್ಲನೂ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ನಾನು ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಬಟರ್ ಹಾಕ್ಕೊಂಡಿದ್ದೀನಿ. ಬಟರ್ ಹಾಕ್ಕೊತಿದ್ದೀನಿ. ಬಟರ್ ಹಾಕ್ಕೊಂಡು ಸ್ವಲ್ಪ ಅದು ಕಾದ್ಮೇಲೆ ನಾವು ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ. ಇದಕ್ಕೂ ಒಂಚೂರು ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಸಾಸಿವೆ ಯೂಸ್ ಮಾಡಬೇಡಿ. ಇದು ಪಂಜಾಬಿ ಡಿಶ್ ಇರೋದ್ರಿಂದ ನಾವು ಸಾಸಿವೆ ಯೂಸ್ ಮಾಡಲ್ಲ. ಸೊ ಇವಾಗ ನಾನು ಇದಕ್ಕೇ ಒಂಚೂರು ಕರ್ಬೇವು ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕರ್ಬೇವು ಸೊಪ್ಪನ್ನ ಆ್ಯಡ್ ಮಾಡ್ತಿದ್ದೀನಿ ಸ್ವಲ್ಪ ಸ್ವಲ್ಪ. ಮತ್ತು ಗೋಡಂಬಿ ನೋಡಿ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಒಂಚೂರು ಹಾಕ್ಕೊಂಡ್ರೆ ಸಾಕು. ಮತ್ತು ಕರಿಬೇವು ಸಣ್ಣದಾಗಿ ಹೆಚ್ಚಿರೋಂಥ ಕರಿಬೇವು ಹಾಕ್ತಿದ್ದೀನಿ. ಮತ್ತು ಅದಾದಮೇಲೆ ನೋಡಿ ಗೋಡಂಬಿ ಹಾಕ್ತಿದ್ದೀನಿ. ಗೋಡಂಬಿ ಟೇಸ್ಟ್ ಕೊಡುತ್ತೆ. ಇದು ಆಪ್ಷನಲ್ ಆ್ಯಕ್ಚುಲಿ. ಗೋಡಂಬಿ ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ನಮ್ಮ ಮನೇಲಿ ಇಷ್ಟಪಡ್ತಾರೆ ಅಂತ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ.
ಒಣಮೆಣ್ಸಿನ್ಕಾಯಿ ಹಾಕಿ ಮತ್ತು ಕಸ್ತೂರಿ ಮೇಥಿ ಸ್ವಲ್ಪ ಹಾಕಿ. ಅದು ಹಾಕೋದ್ರಿಂದ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಡಿಫ್ರೆಂಟಾಗಿರುತ್ತೆ. ಅದು ಸ್ಮೆಲ್ ಗಮ್ ಅಂತ ಬರುತ್ತೆ. ಇದಕ್ಕೆ ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ತೀನಿ, ಸ್ವಲ್ಪ ಜಾಸ್ತಿ ಹಾಕ್ಬಿಡಿ, ಕಲರ್ ಕೊಡುತ್ತೆ ಅಂತ ಕಾರಣಕ್ಕೆ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕಿ ಮಾಡಿದ್ದೀನಿ. ನೋಡಿ, ಈ ಥರ ರೆಡ್ಡಿಶ್ ಆಗಿ ನೀಟಾಗಿ ಈ ಥರ ತಡ್ಕ ಕೊಟ್ಟರೆ ಅಂತೂ ಇದು ಸ್ಮೆಲ್ ಎಷ್ಟು ಗಮ್ ಅಂತಿತ್ತು ಗೊತ್ತಾ ಫ್ರೆಂಡ್ಸ್ ನಿಮಗೆ, ತುಂಬ ಪರಿಮಳ ಅದ್ಭುತವಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ನೀವು ಇದನ್ನು ಹಾಕ್ಕೊಂಡು ತಿಂದರೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನಮಗೆ ಹುಷಾರಿಲ್ದಿದ್ದಾಗ ಆ ಥರ ಇದ್ದಾಗ ಅಥವಾ ಮಕ್ಕಳಿಗೆ ಕೂಡ ಇದನ್ನು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ನೋಡಿ, ಈ ಥರ ತಡ್ಕ ಕೊಟ್ಟು ಕೊನೆಯಲ್ಲಿ ಫೈನಲ್ ಆಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಫ್ರೆಂಡ್ಸ್, ತುಂಬ ಗಟ್ಟಿ ಮಾಡಬೇಡಿ. ಇದು ಸ್ವಲ್ಪ ಆರಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ತುಂಬ ನೀರಾಗಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಟೇಸ್ಟು. ಈ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ಫೈನಲ್ ಆಗಿ ನೋಡಿ, ನಮ್ಮದು ಪಾಲಕ್ ದಾಲ್ ತಡ್ಕ ರೆಡಿ ಇದೆ. ಟೇಸ್ಟಿಯಾಗಿ ಗಮ್ ಅಂತ ಸ್ಮೆಲ್ ಬರ್ತಿತ್ತು. ಮನೆಯಲ್ಲಿ ಎಲ್ಲರೂ ಖುಷಿಪಟ್ಟು ಎಲ್ಲರೂ ಊಟ ಮಾಡಿದ್ರು.
ಅರ್ಧ ನಿಂಬೆಹಣ್ಣು ಹೋಳು ಬಿಡಬೇಕು.
ನೋಡಿ, ಕೊನೆಯಲ್ಲಿ ಅದು ಆರಿದ ಮೇಲೆ ಒಂದು ನಿಂಬೆಹಣ್ಣನ್ನ ನಾವು ಹಿಂಡ್ಕೊಬೇಕು.
ಇಲ್ಲ ಮೊಸರು, ಒಂದು ಸ್ಪೂನ್ ಮೊಸರು ಹಾಕು.
ನೀವು ನಿಂಬೆಹಣ್ಣು ರಸ ಆದರೂ ಹಿಂಡ್ಬೋದು, ಇಲ್ಲ ಅಂದರೆ 1 to 2 spoons curd, thick curd ಆದರೂ ಹಾಕ್ಬೋದು, ಆಪ್ಷನಲ್ಲು.
ಹ್ಞೂ.
ಇದು ಆರಿದ ಮೇಲೆ ಹಾಕಬೇಕು. ನೀವು ಬಿಸಿ ಇದ್ದಾಗ ಹಾಕಿದ್ರೆ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ.
ಹ್ಞೂ.
ಸೊ ಆರಿದ ಮೇಲೆ ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ನೀವು ಲೈಮ್ ಜ್ಯೂಸ್ ಅಥವಾ ಕರ್ಡ್ ಆ್ಯಡ್ ಮಾಡಿ.
ಹ್ಞೂ.
ನೋಡಿ, ಬಟರ್ನ ಹಾಕಿ ನಾನು ನಮ್ಮ ದಾಲ್ ಪಾಲಕ್ನ ರೆಡಿ ಆಗಿ ಸರ್ವ್ ಮಾಡ್ತಿದ್ದೀನಿ. ಹೀಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಅವ್ರಿಗೆ ಶೇರ್ ಮಾಡಿ. ಈ ದಾಲ್ ಪಾಲಕ್ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ಒಳ್ಳೆ ಲಂಚ್ ಬಾಕ್ಸ್ ರೆಸಿಪಿ ಅಂತ ಹೇಳ್ಬೋದು. ನೀವು ಇದೇ ರೀತಿ ಮಾಡ್ಕೊಂಡು ನನಗೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ friends. Thank you all. Have a nice day.